ಕೋಟಿ ಗಿಡಗಳನ್ನು ಕಡಿದಿದ್ದೀಯ, ಆದರೆ 1 ಲಕ್ಷ ಗಿಡಗಳನ್ನು ನೆಟ್ಟಿದ್ದೀಯಾ? ಇಲ್ಲವೋ? ಈಗಾಗಲೇ ನಿನಗೆ ಪಾಠ ಶುರುವಾಗಿದೆ. ದಿನೇ ದಿನೇ ತಾಪಮಾನ ಏರುತ್ತಿದೆ. ಒಳಗೂ ಹೊರಗೂ ಇರಲಾರದೆ ಬೇಯುತ್ತಿದ್ದೀಯ. ಇದು ನಿನಗೆ ಎಚ್ಚರಿಕೆ ಗಂಟೆ ಎಂದೇ ಭಾವಿಸು. ಇಲ್ಲದಿದ್ದರೆ ನಿನ್ನ ನಾಶ ಖಂಡಿತ ಖಂಡಿತ.
ನಮ್ಮ ಗಣಿಗಾರಿಕೆಯಿಂದ ಯಾವುದೇ ತೊಂದರೆಯಾಗಿಲ್ಲ. ನಮ್ಮ ಅಧಿಕಾರಿಗಳಿಂದ ಸಮೀಕ್ಷೆ ಮಾಡಿಸಿ ವರದಿಯನ್ನು ನೀಡುತ್ತೇನೆ. ಅದರಲ್ಲಿ ಏನಾದರೂ ತಪ್ಪಿದ್ದರೆ ಹೇಳಿ, ಬದಲಾಯಿಸಿಕೊಳ್ಳೋಣ.
ನಿಮ್ಮ ಅಧಿಕಾರಿಗಳಿಂದ ಜಾನ್ ಮೈನ್ಸ್ ಅಂಗಳವನ್ನು ಪರಿಶೀಲಿಸಿ ನನಗೆ ವರದಿ ನೀಡಿ.
ಈಗಾಗಲೇ ಅಧಿಕಾರಿಗಳನ್ನು ತಪಾಸಣೆಗೆ ಕಳಿಸಿದ್ದೇನೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಬರಬಹುದು. ಅಗೋ ನೋಡಿ, ಬಂದೇ ಬಿಟ್ಟರು. ಹೇಳಿ ಸರ್, ಮೈನ್ಸ್ ಪರಿಸರಕ್ಕೆ ಹಾನಿಕಾರಕವಾಗಿದೆಯಾ? ಸರ್ಕಾರದ ನಿಯಮಗಳನ್ನು ಪಾಲಿಸುತ್ತಿದೆಯಾ?
ಸರ್, ಏನಾದರೂ ಸಮಥಿಂಗ್ ಇದೆಯಾ?
ಏನ್ ಸರ್, ಲಂಚ ಇಸ್ಕೊಂಡು ಅವ್ರ ಕಡೆಗೆ ಸಪೋರ್ಟಾ?
ನೋಡಪ್ಪ, ಇದುವರೆಗೂ ಈ ಮೈನ್ಸ್ ಸರ್ಕಾರದ ನಿಯಮಗಳನ್ನು ಮೀರಿಲ್ಲ. ಇಲ್ಲಿಯವರೆಗೂ ಬಂದ ಅಧಿಕಾರಿಗಳು ಯಾರೂ ಸಮಥಿಂಗ್ ಬಯಸಿಲ್ಲ, ನಾವು ಕೊಟ್ಟಿಲ್ಲ. ನಾವು ಎಲ್ಲ ರೀತಿಯಿಂದಲೂ ಸರಿ ಇದ್ದೇವೆ. ಇವರ ತಪಾಸಣೆ ವರದಿಯನ್ನು ಕೇಳಿ, ನಿಮಗೆ ಅರ್ಥವಾಗುತ್ತದೆ.
ನಾನು ಸಮಥಿಂಗ್ ಅಂತ ಹೇಳಿದ್ದು ದುಡ್ಡಿಗಾಗಿ ಅಲ್ಲ, ಇಲ್ಲಿ ಯಾವುದಾದ್ರೂ ಸ್ಪೆಷಲ್ ಸ್ಪರ್ಧೆಗಳನ್ನ ಇಟ್ಟಿದ್ದಾರೇನೋ ಅಂತ. ಇಲ್ಲಿ ಬಂದು ನೋಡಿದಾಗ ಸ್ಲೋಗನ್ಗಳು ಹಾಗೂ ಚಿತ್ರಗಳ ಸ್ಪರ್ಧೆಯ ನೋಡಿ ಉತ್ತಮ ಕೆಲಸ ಅಂತ ಅನ್ಕೊಂಡೆ.
ಎರಡೇ ಎರಡು ಕೆಲಸಕ್ಕೆ ಉತ್ತಮವಾದ ಕೆಲಸ ಅನ್ಬೇಡಿ ಸರ್, ವರದಿ ಹೇಳಿ.
ಅದ್ಯಾಕಂಗ 6 ತಿಂಗಳಿಗೆ ಹುಟ್ಟಿದಾರಂಗಾಡ್ತೀರಾ? Wait a minute. ನೋಡಿ, ನಾನು ಈ ಗಣಿಗಾರಿಕೆಯನ್ನು ಪರಿಶೀಲಿಸಿ ಒಂದು ವರದಿಯನ್ನ ನೀಡ್ತಾ ಇದ್ದೇನೆ. ಮೊದಲನೇದಾಗಿ, ಇದು ಗ್ರಾಮಗಳಿಂದ ತುಂಬಾ ದೂರವಿರುವ ಪ್ರದೇಶ. ಸರ್ಕಾರಕ್ಕೆ ಮೂಲ ಆದಾಯವನ್ನ ನೀಡುತ್ತದೆ. ಸರ್ಕಾರದ ಅನುಮತಿಯಿಂದ ನಡೆಯಲಾಗುತ್ತದೆ. ಭೂಮಿಯಲ್ಲಿ ಅಡಗಿರುವ ಉಪಯುಕ್ತ ಖನಿಜಗಳನ್ನ ಹೊರತೆಗೆಯುತ್ತದೆ. ಗಣಿ ಸ್ಥಳದಲ್ಲಿ ಗಾಳಿ ಹಾಗೂ ಬೆಳಕಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತೆ ಗಣಿ ಪ್ರದೇಶದಷ್ಟೇ ಸಸಿಗಳನ್ನು ನೆಡಲಾಗುತ್ತದೆ. ಎಲ್ಲ ರೀತಿಯ ಸಸಿಗಳನ್ನು ಬೆಳೆಸಿ ಅವುಗಳನ್ನು ಶಾಲೆಗಳಿಗೆ ನೀಡಲಾಗುತ್ತದೆ. ಸಾಕಷ್ಟು ಜನರಿಗೆ ಉದ್ಯೋಗ ನೀಡಿದೆ. ನರ್ಸರಿ ವ್ಯವಸ್ಥೆಯೂ ಇಲ್ಲಿದೆ. ಹಾಗೆ ಇದು ಸಕ್ರಮ ಗಣಿಗಾರಿಕೆ ಎಂದೇ ಹೆಸರಾಗಿದೆ. ನಿಯಮಗಳನ್ನು ಪಾಲಿಸುತ್ತದೆ. ರಸ್ತೆ ನಿರ್ಮಾಣಕ್ಕೆ ಹಣವನ್ನು ನೀಡಿದೆ. ಸುತ್ತಲೂ ಹಸುರಿನ ವಾತಾವರಣ ಇಲ್ಲಿದೆ. ಈ ಎಲ್ಲ ಈ ಮೇಲಿನ ಅಂಶಗಳನ್ನು ನಾನು ಇಲ್ಲಿ ಪರಿಶೀಲಿಸಿ ಒಂದು ವರದಿಯನ್ನ ನೀಡಿದ್ದೇನೆ. ಧೂಳು ಬಾಗದಂತೆ ನೀರನ್ನು ಸದಾ ಹಾಕುತ್ತಿರುತ್ತಾರೆ. ಇದು ಈ ಮೈನ್ಸ್ನ ತುಂಬಾ ವಿಶೇಷತೆ.
ಈ ವರದಿಯನ್ನು ಕೇಳಿದ ನಂತರ ನನ್ನ ಮನಸ್ಥಿತಿಯನ್ನು ಬದಲಾಯಿಸಿಕೊಂಡಿದ್ದೇನೆ. ಇನ್ನು ಮುಂದೆ ಯಾವ ಗಿಡಮರಗಳನ್ನು ಸುಡುವುದಿಲ್ಲ. ಅದರ ಬದಲಾಗಿ ಸಸ್ಯಗಳನ್ನು ನೆಡುತ್ತೇನೆ. ನನ್ನದೇ ಆದ ಕೊಡುಗೆಯನ್ನು ನೀಡುತ್ತೇನೆ.
ನಾನು ಹಲವಾರು ಮೈನ್ಸ್ಗಳನ್ನು ನೋಡಿದ್ದೇನೆ. ಆದರೆ ಇಲ್ಲಿನ ಮೈನ್ಸ್ ತುಂಬ ಸುವ್ಯವಸ್ಥಿತೆಯಿಂದ ಸರ್ಕಾರದ ನಿಯಮಗಳನ್ನು ಪಾಲಿಸುತ್ತಾ ಹಾಗೆ ಸಕ್ರಮ ಗಣಿಗಾರಿಕೆ ಅಂತ ಯಾವುದಾದ್ರೂ ಇದ್ರೆ ಅದು ಜಾನ್ ಮೈನ್ಸ್ ಅಂತ ಹೆಮ್ಮೆಯಿಂದ ಹೇಳ್ತೀನಿ.
ಈ ವರದಿಯನ್ನು ಕೇಳಿದ ನಂತರ ನಾನು ನನ್ನ ಮನಸ್ಸನ್ನು ಬದಲಾಯಿಸಿಕೊಂಡಿದ್ದೇನೆ. ಇನ್ನು ಮುಂದೆ ಯಾವ ದೂರನ್ನು ನೀಡುವುದಿಲ್ಲ.
ಈ ವರದಿಯನ್ನು ಕೇಳಿದ ನಂತರ ಮನುಷ್ಯನ ಅವಶ್ಯಕತೆಗಳಿಗಾಗಿ ಬಳಸುವ ವಸ್ತುಗಳನ್ನು ತಯಾರಿಸಲು ಕಬ್ಬಿಣ ಬೇಕೇ ಬೇಕು. ಅದರಿಂದ ಕಾನೂನಿನ ಅಡಿಯಲ್ಲಿ ನಿಮ್ಮ ಗಣಿಗಾರಿಕೆಯನ್ನು ಮುಂದುವರಿಸಿ.
ಆಗಲಿ ಮಾತೆ, ಪರಿಸರ ಹಾಳು ಮಾಡುವ ಕೆಲಸಗಳನ್ನು ಮಾಡುವುದಿಲ್ಲ. ಜನರ ಅವಶ್ಯಕತೆಗೆ ಸರ್ಕಾರದ ಆದಾಯಕ್ಕಾಗಿ ಶ್ರಮಿಸುತ್ತೇನೆ. ಹಾಗೆ ಗಿಡಗಳನ್ನು ಹೆಚ್ಚಾಗಿ ಬೆಳೆಸುತ್ತೇವೆ. ಆಶೀರ್ವದಿಸು ಮಾತೆ.
ಎಲ್ಲರಿಗೂ ಶುಭವಾಗಲಿ.
ಪರಿಸರ ನಮ್ಮ ಸೊತ್ತು, ಪರಿಸರ ನಮ್ಮ ಸೊತ್ತು, ತರದಿರಿ ಅದಕ್ಕೆ ಆಪತ್ತು, ತರದಿರಿ ಅದಕ್ಕೆ ಆಪತ್ತು.
ಪರಿಸರ ರಕ್ಷಣೆ
ನಮ್ಮೆಲ್ಲರ ಹೊಣೆ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ನೀವು ಇದುವರೆಗೂ ನೋಡಿದ ನಾಟಕ ಸಕ್ರಮ ಗಣಿಗಾರಿಕೆ, ಸಕ್ರಮ ಗಣಿಗಾರಿಕೆ. ಪಾತ್ರ ಪರಿಚಯ.
ಭಸ್ಮಾಸುರ ಪಾತ್ರದಲ್ಲಿ ಬಿ ಯಶವಂತ್ ಕುಮಾರ್,
ಗ್ರಾಮಸ್ಥರ ಪಾತ್ರದಲ್ಲಿ ಸಿಂಚನ SN,
ಭೂಮಾತೆಯ ಪಾತ್ರದಲ್ಲಿ ಸಂಜನಾ ಜಿ,
ಅಧಿಕಾರಿಗಳ ಪಾತ್ರದಲ್ಲಿ ನಮಿತಾಶ್ರೀ ಜೈನ್,
ಗಣಿಗಾರಿಕೆ ಮೇಲಧಿಕಾರಿ ಪಾತ್ರದಲ್ಲಿ ವರುಣ್ ಕುಮಾರ್,
ಗಣಿ ಮಾಲಕನ ಪಾತ್ರದಲ್ಲಿ ಬಸವರಾಜ್ MR.
ಎಲ್ಲರಿಗೂ ಧನ್ಯವಾದಗಳು.